ಸೋಲದೇವನಹಳ್ಳಿಯಲ್ಲಿ ರೌಡಿ ಜೈರಾಮ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐವರನ್ನ ಬಂಧಿಸಿದ್ದಾರೆ ಸೋಲದೇವನಹಳ್ಳಿ ಪೊಲೀಸರು. ಮುನಿರಾಜು ಅಲಿಯಾಸ್ ಮುನಿ, ರಾಜೇಶ್ ಅಲಿಯಾಸ್ ಬಬ್ಲು, ಹಾಗೆ ಯತೀಶ್, ವಿನಯ್, ಉದಯ್ ಈ ಐವರು ಆರೋಪಿಗಳನ್ನ ಪೊಲೀಸರು ಈಗ ಬಂಧಿಸಿದ್ದಾರೆ. ಸೋಲದೇವನಹಳ್ಳಿ ಪೊಲೀಸರು ಐವರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಹಳೆ ದ್ವೇಷಕ್ಕೆ ಜೈರಾಮ್ ಕೊಲೆ ಮಾಡಿದ್ದ ಆರೋಪಿಗಳು. ಸೋಲದೇವನಹಳ್ಳಿ ರೌಡಿ ಜೈರಾಮ್ ಕೊಲೆ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಟ್ಟು ಐವರನ್ನ ಪೊಲೀಸರು ಬಂಧಿಸಿ ಈ ಒಂದು ಕೊಲೆ ಯಾಕೆ ನಡೀತು, ಹಳೆ ದ್ವೇಷದ ಹಿನ್ನೆಲೆಯಲ್ಲಿ, ಹಳೆ ದ್ವೇಷದ ವೈಷಮ್ಯ ಹಿನ್ನೆಲೆಯಲ್ಲಿ ಜೈರಾಮ್ ಕೊಲೆ ಮಾಡಿದ್ರು ಆರೋಪಿಗಳು. ಮನೋಜ್ ಸಹೋದರ ಕಿರಣ್ ಕೊಲೆ ಮಾಡಿದ್ದ ಜೈರಾಮ್ ಯುವತಿ ವಿಚಾರಕ್ಕೆ ಗಲಾಟೆ ಮಾಡಿಕೊಂಡು ಮನೋಜ್ ಸಹೋದರ ಕಿರಣ್ ಕೊಲೆ ಮಾಡಿದ್ದ ಜೈರಾಮ್. ಸದ್ಯ ಮನೋಜ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾನೆ. 2023ರಲ್ಲಿ ಮನೋಜ್ನನ್ನ ಗೂಂಡಾ ಕಾಯ್ದೆಯಲ್ಲಿ ಸಿಸಿಬಿ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ರು. ಇತ್ತ ಜೈಲಿನಲ್ಲಿದ್ದುಕೊಂಡೇ ಜೈರಾಮ್ ಕೊಲೆಗೆ ಈತ ಸಂಚನ್ನ ರೂಪಿಸಿದ್ದ. ಮುನಿರಾಜು ಮತ್ತು ರಾಜೇಶ್ ಜೊತೆ ಸಂಪರ್ಕದಲ್ಲಿದ್ದಂತೆ. ಇನ್ನು ಜೈರಾಮ್ ಮೂವ್ಮೆಂಟ್ಗಳನ್ನ ವಾಚ್ ಮಾಡ್ತಾ ಇದ್ದಂತೆ. ಬಾರ್ ಒಳಗೆ ಜೈರಾಮ್ ಬರ್ತಾ ಇದ್ದಂತೆ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿದ್ದಾರೆ ಆರೋಪಿಗಳು. ಮಾರ್ಚ್ 4ರಂದು ರಾತ್ರಿ ವೇಳೆ ಕೊಲೆಯಾಗಿದ್ದಂತಹ ಜೈರಾಮ್. ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಜೈರಾಮ್ ಕೊಲೆ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಐವರನ್ನ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಮನೋಜ್ ಜೈಲಿನಲ್ಲಿದ್ದುಕೊಂಡೇ ಜೈರಾಮ್ ಕೊಲೆಗೆ ಸಂಚನ್ನ ರೂಪಿಸಿದ್ದ ಅನ್ನೋದ್ರ ಕುರಿತು ಕೂಡ ಮಾಹಿತಿ ಸಿಕ್ಕಿದೆ. Overall details.
ಮಧು, ಮೊದಲನೇದಾಗಿ ಈ 4-5 ದಿನಗಳ ಹಿಂದೆ ಈ ಸೋಲದೇವನಹಳ್ಳಿ police ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದಂತಹ ಈ ಯಲಹಂಕ ರೌಡಿ ಶೀಟರ್ ಏನು ಜಯರಾಮ್ ಏನಿದ್ದಾನೆ ಅವನ ಒಂದು ಹತ್ಯೆಯ ಸಿಸಿಟಿವಿಯನ್ನು ಕೂಡ ನಿನ್ನೆ ಬಿತ್ತರಿಸಲಾಗಿತ್ತು. ಅದು ಎಷ್ಟೊಂದು ಬರ್ಬರವಾಗಿತ್ತು ಅಂತಂದ್ರೆ ಅದನ್ನ ಬಾರ್ನಲ್ಲಿ ಕುಡಿತಾ ಇರ್ತಾನೆ. ಆ ಸಂದರ್ಭದಲ್ಲಿ ಈತನ ಮೇಲೆ ಹಲ್ಲೆ ಆಗೋದನ್ನ ನೋಡಿ ಅಕ್ಕಪಕ್ಕದಲ್ಲಿದ್ದವರು ಕೂಡ ಎಸ್ಕೇಪ್ ಆಗಿದ್ರು. ಇನ್ನು ಈ ಕೊಲೆಗೆ ಹಳೆ ವೈಷಮ್ಯ ಕಾರಣ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಸಾಬೀತಾಗಿತ್ತು. ಸದ್ಯಕ್ಕೆ ಸೋಲದೇವನಹಳ್ಳಿ ಪೊಲೀಸರು ಈ ಜಯರಾಮ್ನನ್ನ ಮಟಾಶ್ ಮಾಡಿದಂತಹ 4 ಆರೋಪಿಗಳು ಈಗಾಗಲೇ ಬಂಧನ ಮಾಡಲಾಗಿರುವಂತದ್ದು. ಇನ್ನು ಮುನಿರಾಜು ಅಲಿಯಾಸ್ ಮುನಿ, ರಾಜೇಶ್, ಬಬ್ಲು, ಯತೀಶ್ ಗೌಡ ಈಗಾಗಲೇ ಬಂಧಿಸಿರುವಂತದ್ದು. ವಿನಯ್, ಉದಯ್ ಸೇರಿ 5 ಆರೋಪಿಗಳನ್ನು ಈಗಾಗಲೇ ಬಂಧನ ಮಾಡಲಾಗಿದೆ. ಈಗ ಮತ್ತೊಬ್ಬ ಆರೋಪಿಯನ್ನ ಬಂಧನ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಇನ್ನು ಹಳೆ ದ್ವೇಷದ ಹಿನ್ನೆಲೆ ಜಯರಾಮ್ನನ್ನ ಕೊಲೆ ಮಾಡಿ ಆರೋಪಿಗಳು ತಲೆಮರೆಸ್ಕೊಂಡಿರ್ತಾರೆ. ಸದ್ಯಕ್ಕೆ ಈ ಜಯರಾಮ್ ಪತ್ನಿ ನೀಡಿದಂತಹ ದೂರಿನ ಆಧಾರದ ಮೇಲೆ ಈ ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. 2016ರಲ್ಲಿ ಈ ಮನೋಜ್ ಅನ್ನೋನೇನಿದ್ದಾನೆ ಈ ಮನೋಜನನ ಸಹೋದರ ಕಿರಣ್ ಎಂಬಾತನನ್ನ ಈ ಜಯರಾಮ್ ಕೊಲೆ ಮಾಡಿದ್ದ. ಹೀಗಾಗಿ ಯುವತಿ ವಿಚಾರಕ್ಕೆ ಗಲಾಟೆ ಮಾಡಿ ಕೊಲೆ ಮಾಡಿದಂತಹ ಹಿನ್ನೆಲೆಯಲ್ಲಿ ಈತ ಪರಪ್ಪನ ಅಗ್ರಹಾರವನ್ನು ಕೂಡ ಸೇರಿರ್ತಾನೆ. ಅದಾದ್ಮೇಲೆ ಬೇಲ್ ಕೂಡ ಸಿಕ್ಕಿರುತ್ತೆ, ಹೊರಗಡೆ ಬಂದಿರ್ತಾನೆ. ಈಗ ಸದ್ಯ ಈ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಈ ಕಿರಣ್ ಏನಿದ್ದಾನೆ, ಮೃತಪಟ್ಟ ಕಿರಣ್ ಏನಿದ್ದಾನೆ, ಆತನ ಸಹೋದರ ಮನೋಜ್ ಈಗ ಪರಪ್ಪನ ಅಗ್ರಹಾರ ಜೈಲು ಸೇರಿರುವಂತದ್ದು. 2023ರಲ್ಲಿ ಮನೋಜ್ನನ್ನ ಗೂಂಡಾ ಕಾಯ್ದೆ ಅಡಿಯಲ್ಲಿ ಸಿಸಿಬಿ ಪೊಲೀಸರು ಕೂಡ ಜೈಲ್ಗಟ್ಟಿದ್ರು. ಇನ್ನು ಜೈಲಲ್ಲಿ ಇದ್ಕೊಂಡು ತನ್ನ ತಮ್ಮನ ಸಾವಿಗೆ ಕಾರಣವಾದಂತಹ ಜಯರಾಮ್ನನ್ನ ಮುಗಿಸ್ಲೇಬೇಕು ಅಂತ ಈ ಮನೋಜ್ ನಿರ್ಧಾರ ಮಾಡಿರ್ತಾನೆ. ಹೀಗಾಗಿ ರಾಜೇಶ್ ಮತ್ತು ಮನೋಜ್ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಇದು ಉದಯ್ ಜಯರಾಮ್ ಉದಯ್ ಏನಿದ್ದಾರೆ ಆತ ಜಯರಾಮ್ನ ಮೂಮೆಂಟ್ ವಾಚ್ ಮಾಡ್ತಾ ಇದ್ದ. ಅಂದ್ರೆ ಎಲ್ಲಿ ಹೋಗ್ತಾನೆ, ಏನ್ ಮಾಡ್ತಾನೆ, ಎಷ್ಟೊತ್ತಿಗೆ ಬರ್ತಾನೆ ಮತ್ತು ಯಾರ ಜೊತೆ ಇರ್ತಾನೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಬಾರ್ನಲ್ಲಿ ಎಣ್ಣೆ ಹಾಕೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಒಬ್ಬನೇ ಇರ್ತಾನೆ ಅನ್ನೋದು ಆಲ್ಮೋಸ್ಟ್ ಕನ್ಫರ್ಮ್ ಮಾಡ್ಕೊಂಡಿರ್ತಾರೆ. ಹೀಗಾಗಿ ಬಾರ್ ಒಳಗೆ ಯಾವಾಗ ಜಯರಾಮ್ ಬರ್ತಾನೋ ಅದನ್ನ ಸಂಪೂರ್ಣವಾಗಿ ವಾಚ್ ಮಾಡಿ ಅಲ್ಲೇ ಲಾಕ್ ಮಾಡ್ಬೇಕು ಅಂತ ನಿರ್ಧಾರ ಕೂಡ ಮಾಡಿರ್ತಾರೆ. ಹೀಗಾಗಿ ಮಾರಕಾಸ್ತ್ರಗಳೊಂದಿಗೆ ಆತ ಯಾವಾಗ ಬಾರ್ಗೆ ಹೋಗ್ತಾನೋ ಅದನ್ನೇ ವೇಟ್ ಮಾಡ್ಕೊಂಡು ಇವ್ರು ಕೂತಿರ್ತಾರೆ. ಈ ಮಾರ್ಚ್ 4ನೇ ತಾರೀಕು ಕೂಡ ಈ ಜಯರಾಮ್ ಕೊಲೆಗೆ ಮುಹೂರ್ತ ಫಿಕ್ಸ್ ಆಗಿರುತ್ತೆ. ಹೀಗಾಗಿ ಎಂಟ್ರಿ ಕೊಟ್ಟವರೇ ಹಿಂದೆ ಮುಂದೆ ನೋಡ್ದೇನೆ ಹಿಗ್ಗಾಮುಗ್ಗ ರಾಡ್ನಿಂದ ಏನೋ ಮಚ್ಚಿನಿಂದ ಆತನ ಮೇಲೆ ದಾಳಿ ಮಾಡ್ತಾನೆ. ಎರಡೇ ಏಟಿಗೆ ಆತ ಕೆಳಗಡೆ ಕುಸಿದು ಬೀಳ್ತಾರೆ. ಅಷ್ಟಾದ್ರೂ ಕೂಡ ರೊತ್ತಿಗೆದ್ದು ಮತ್ತೆ ಆತನನ್ನು ಕೊಚ್ಚುವಂತಹ ಕೆಲಸಕ್ಕೂ ಕೂಡ ಮುಂದಾಗ್ತಾರೆ. ಹೀಗಾಗಿ ತೀವ್ರ ರಕ್ತಸ್ರಾವದಿಂದ ಈ ಜಯರಾಮ್ ಸ್ಥಳದಲ್ಲೇ ಮೃತಪಡ್ತಾನೆ. ಅಲ್ಲಿಂದ ಈ ಆರೋಪಿಗಳೇನಿರ್ತಾರೆ ಇವರೆಲ್ಲರೂ ಕೂಡ ಎಸ್ಕೇಪ್ ಆಗಿರ್ತಾರೆ. ಪ್ರಕರಣ ದಾಖಲಿಸಿಕೊಂಡಂತಹ ಪೊಲೀಸರು ಕೂಡ ಪ್ರಕರಣವನ್ನ ತುಂಬಾ ಸೀರಿಯಸ್ ಆಗಿ ತಗೊಳ್ತಾರೆ. ಈ ರೀತಿ ಹತ್ಯೆ ಮಾಡಿದಂತಹ ಆರೋಪಿಗಳ ಹೆಡೆಮುರಿ ಕಟ್ಟೋದ್ರಲ್ಲೂ ಕೂಡ ಈಗ ಈ ಪೊಲೀಸರು ಯಶಸ್ವಿ ಆಗಿರುವಂತದ್ದು. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.